ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. Job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ನ ಪೇ ಮಾಡಿ ಅನ್ಲಿಮಿಟೆಡ್ ಆಗಿ ತ್ರೀ ಡೇಸ್ ಗಳ ಕಾಲ ನೀವು ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ನ ಯುಟಿಲೈಸ್ ಮಾಡ್ಕೋಬಹುದು. So four four hundred rupees ನೀವು ಪೇ ಮಾಡಿದ್ರೆ ತ್ರೀ ಡೇಸ್ ವರೆಗೂ ಅನ್ಲಿಮಿಟೆಡ್ ಕ್ವಶನ್ಸ್, ಅನ್ಲಿಮಿಟೆಡ್ ಆಗಿ ನೀವು ನನ್ನ ಜೊತೆಗೆ ಫೋನ್ ಕಾಲ್ ಅಲ್ಲಿ ಮಾತಾಡಬಹುದು. ಸೊ ಪ್ರತಿ ಸತಿ ನೀವು ಫೋನ್ ಪೇ ಮಾಡಿದಾಗ ಆಫರ್ ಇದ್ದಾಗ ಒಂದು ದಿನ ಮಾತ್ರ ಮಾತಾಡ್ತಾ ಇದ್ರಿ. ಸೊ ಈ ಫೋರ್ ಹಂಡ್ರೆಡ್ ರುಪೀಸ್ ತಗೊಂಡ್ರೆ ನೀವು ತ್ರೀ ಡೇಸ್ ಗಳ ಕಾಲ ಮಾತಾಡಬಹುದು. ಸೊ ಎಲ್ಲಾರ ಬಗ್ಗೆನೂ ಕೇಳ್ಬಹುದು. ಸೊ ನಿಮ್ಮ ಫ್ಯಾಮಿಲಿ ಬಗ್ಗೆ ಕೇಳ್ಬಹುದು, ನಿಮ್ಮ ಫ್ರೆಂಡ್ಸ್ ಬಗ್ಗೆ ಕೇಳ್ಬಹುದು, ಅವ್ರಿಗೆ ಏನ್ ಪ್ರಾಬ್ಲಮ್ಸ್ ಇದೆ ಅದೆಲ್ಲಾನು ಕೂಡ ಅವರು ನಿಮ್ಮ ಮುಖಾಂತರ ಕ್ವಶನ್ಸ್ ನ ಕೇಳಿಸಿ ಅವರು ಖಂಡಿತವಾಗ್ಲೂ ಈ ಫೋರ್ ಹಂಡ್ರೆಡ್ ರುಪೀಸ್ ನ ಯುಟಿಲೈಸ್ ಮಾಡ್ಕೋಬಹುದು. ಸೊ ಖಂಡಿತವಾಗ್ಲೂ ವರ್ತ್ ಇರುತ್ತೆ. ಯಾಕೆಂತ ಅಂದ್ರೆ ತುಂಬಾ ಜನ ನನ್ನ ಹತ್ರ ಬಂದು ಕೇಳ್ತಾರೆ, ಮ್ಯಾಮ್ ಆಫರ್ ಬಿಡ್ತೀರಾ, ಸ್ವಲ್ಪ ಇನ್ನೂ ಯುಟಿಲೈಸ್ ಆಗೋ ಹಾಗೆ ಬಿಡಿ ಅಂತ. ಸೊ ಈ ಒಂದು ಪ್ಯಾಕೇಜ್ ಅಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ನ ಪೇ ಮಾಡಿದ್ರೆ ಗೈಸ್ ತ್ರೀ ಡೇಸ್ ಮಾತಾಡಬಹುದು. ಸೊ ಮೇ ಬಿ ಆ ಟ್ಯಾರೋ ರೀಡರ್ಸ್ ಕೂಡ ಈ ಒಂದು ಆಫರ್ ನ ಕೊಡಕ್ ಸಾಧ್ಯ ಇಲ್ಲ. ಸೊ ನಾನಿವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ತ್ರೀ ಹಂಡ್ರೆಡ್ ರುಪೀಸ್ ನ ಪೇ ಮಾಡಿ three days sorry four hundred rupees ನ ಪೇ ಮಾಡಿ ತ್ರೀ ಡೇಸ್ ಗಳ ಕಾಲ ನೀವು ಕ್ವಶನ್ಸ್ ನ ಕೇಳಿ ಅನ್ಲಿಮಿಟೆಡ್ ಆಗಿ ಮಾತಾಡಬಹುದು. ಇಷ್ಟೇ ಮಾತಾಡ್ಬೇಕಂತಾನೂ ಏನೂ ಇಲ್ಲ. ಸೊ ಇವತ್ತು ಕ್ವಶನ್ಸ್ ಕೇಳಿದೀರಾ ಅಂತ ಅಂದ್ರೆ ನಾಳೆ ನಿಮ್ಗೆ ಏನಾದ್ರು ಕ್ವಶನ್ಸ್ ಇದೆಯಾ, ಅದ್ರಲ್ಲಿ ಡೌಟ್ಸ್ ಇದೆ ಅಂದ್ರೆ ನೆಕ್ಸ್ಟ್ ಡೇ ಕಾಲ್ ಮಾಡಿ. ಸೊ ನನ್ನ ಫ್ಯಾಮಿಲಿ ಬಗ್ಗೆ ಕೇಳಬೇಕು ಅಂತ ಅದ್ರ ನೆಕ್ಸ್ಟ್ ಡೇ ಕಾಲ್ ಮಾಡಿ. ಸೊ ಒಟ್ನಲ್ಲಿ ತ್ರೀ ಡೇಸ್ ಯಾವಾಗ ಬೇಕಾದ್ರೂ ಈ ಒಂದು ವೀಕ್ ಅಲ್ಲಿ ಯಾವಾಗ ಬೇಕಾದ್ರೂ ತ್ರೀ ಡೇಸ್ ಗಳ ಕಾಲ ನೀವು ಮಾತಾಡಬಹುದು ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ಈ ಒಂದು ಆಫರ್ ನ ಯುಟಿಲೈಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಬ್ರೇಸ್ಲೆಟ್ಸ್ ಕೂಡ ಬೇಕು ಅಂದ್ರೆ ನಮ್ಗೆ ಆರ್ಡರ್ ಕೊಟ್ರೆ ಫ್ರೀ ಆಗಿ ಬ್ರೇಸ್ಲೆಟ್ಸ್ ನ ಕಳಿಸ್ಕೊಡ್ತೀವಿ. ಬ್ರೇಸ್ಲೆಟ್ಸ್ ಗೆ ಯಾವುದೇ ರೀತಿ ಚಾರ್ಜಸ್ ನ ಮಾಡಲ್ಲ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಆಫರ್ ಅಂದ್ರೆ ಆಫರ್ ನ ಯುಟಿಲೈಸ್ ಮಾಡ್ಕೊಂಡು ಬ್ರೇಸ್ಲೆಟ್ಸ್ ನ ಆರ್ಡರ್ ಮಾಡಿದ್ರೆ ಖಂಡಿತವಾಗ್ಲೂ ಟ್ರಸ್ಟ್ ಮೀ ನಿಮ್ ಎಲ್ಲಾರ ಮನೆ ಬಾಗ್ಲಿಗೆ ಬರುತ್ತೆ. ಯಾಕಂತಂದ್ರೆ may be this climate changes ಅಲ್ಲಿ ಸ್ವಲ್ಪ ಡಿಸ್ಪ್ಯಾಚ್ ಆಗೋದು ಲೇಟ್ ಆಗ್ತಿದೆ. More than hundred two hundred bracelets ಇದೆ ಗೈಸ್. ನಾನು ಡಿಸ್ಪ್ಯಾಚ್ ಮಾಡೋದಕ್ಕೆ ಆಲ್ರೆಡಿ ಡಿಸ್ಪ್ಯಾಚ್ ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಇದ್ದೀನಿ. ಸೊ ಕೊರಿಯರ್ ಆಫೀಸ್ ಅವ್ರಿಗೆ ತಲೆ ಕೆಟ್ಟೋಗಿದೆ, ಒಂದು ದಿನಕ್ಕೆ two hundred three hundred bracelets ನ ಪ್ಯಾಕ್ ಮಾಡ್ತಿದ್ದೀರಾ ನೀವು ಅಂತ. ಸೊ ಏನ್ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಯೂಟಿಲೈಸ್ ಆಗ್ಬೇಕಲ್ಲ. ಸೊ ಎಸ್, ಇಷ್ಟು ನನ್ನ ಒಂದು ಬ್ರೀಫ್ ರೀಡಿಂಗ್ ಅಂದ್ರೆ ಅಪ್ಡೇಟ್ ಅಪ್ಡೇಟ್ ಬಗ್ಗೆ. ಮತ್ತೆ ಈ ಒಂದು ವಿಡಿಯೋ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ನಿಮ್ಮ ಪಾರ್ಟ್ನರ್, ನಿಮ್ಮ ಲೈಫ್, ನಿಮ್ಮ ಸಂಬಂಧ ಮುಂದೆ ಏನಾಗತ್ತೆ ಎಲ್ಲದಕ್ಕೂ ಒಂದು ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ರೀಡಿಂಗ್ ನ ಫುಲ್ ನೋಡಿ. ಸೊ ನಿಮ್ಮ ಜೀವನದಲ್ಲಿ ಅಪ್ಕಮಿಂಗ್ ಡೇಸ್, ಈ ಸಂಬಂಧಕ್ಕಾಗಿರ್ಬೋದು, ಕರಿಯರ್ ಲೈಫ್ ಆಗಿರ್ಬೋದು, ಅಪ್ಕಮಿಂಗ್ ಡೇಸ್ ಅಲ್ಲಿ ನಿಮ್ಗೆ ಏನ್ ಗೈಡೆನ್ಸ್ ಇದೆ ಏಂಜಲ್ಸ್ ಕಡೆಯಿಂದ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay guys, ಇವಾಗ ನೋಡೋಣ ANGEL GUIDANCE ನಿಮ್ಮ ಜೀವನಕ್ಕೆ, ನಿಮ್ಮ ಲೈಫ್ಗೆ, ನಿಮ್ಮ ಪಾರ್ಟ್ನರ್ಗೆ ಏನೆಲ್ಲ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. Let's begin. Okay, communication clearly ಅಂತ ಬರ್ತಾ ಇದೆ. One card and another card, perfect timing. Okay, so perfect timing ಬಂದಿದೆ and success. And bottom of the card ನೋಡಿ, the situation will improve ಅಂತ ಬರ್ತಾ ಇದೆ. ಸೊ ಫೋರ್ ಗೈಡೆನ್ಸ್ ಬಂದಿದೆ ನಿಮಗೋಸ್ಕರ. ಸೊ ಒಂದೊಂದಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಫಸ್ಟ್ ಕಾರ್ಡ್ ಬಂದು ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ. ಸೊ ಕಮ್ಯುನಿಕೇಶನ್ ಕ್ಲಿಯರ್ಲಿ ಯಾವಾಗ ಬರುತ್ತೆ ಅಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಮ ಮೈಂಡ್ ಅಲ್ಲಿ ತುಂಬಾ ವಿಚಾರಗಳಿದೆ, ನಿಮ್ಮ ಮನ್ಸಿನಲ್ಲಿ ತುಂಬಾ ವಿಚಾರಗಳಿದೆ, ನಿಮ್ಮ ಮನ್ಸು ಬಿಚ್ಚಿ ಒಬ್ರ ಹತ್ರ ಮಾತಾಡ್ತಾ ಇಲ್ಲ, ಅಥವಾ ಮನ್ಸಲ್ಲಿ ಒಂದು ಬಾಯಲ್ಲಿ ಒಂದು ಮಾತಾಡ್ತಾ ಇದ್ದೀರಾ. ಸೊ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನಿಮಗೇನ್ ಬೇಕು ಅಥವಾ ನಿಮ್ಮ ಪಾರ್ಟ್ನರ್ ಇಂದ ಈ ಒಂದು ಸಂಬಂಧದಲ್ಲಿ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ, ಅಥವಾ ನೀವು ಯಾರಿಂದಾದ್ರೂ ಕೆಲಸ ಬಯಸ್ತಾ ಇದ್ದೀರಾ, ಅಥವಾ ಸಮಥಿಂಗ್ ನೀವು ಯಾರ ಹತ್ರ ಆದ್ರೂ ಮಾತಾಡ್ಬೇಕು ಅಂತ ಇದ್ರೆ ಕಾನ್ಫಿಡೆಂಟ್ ಆಗಿ ಮನ್ಸ್ ಬಿಚ್ಚಿ ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ನ ಮಾಡಿ. ಸೊ ಮನ್ಸ್ನಲ್ಲಿ ಒಂದು ಬಾಯಲ್ಲಿ ಒಂದು ಮಾತಾಡೋದಿಕ್ ಹೋಗ್ಬೇಡಿ. ನಿಮಗೆ ಯಾರಿಂದ ಏನ್ ಬೇಕು ಅಂತ ನೀವು ಕ್ಲಿಯರ್ ಆಗಿ ಮಾತಾಡಿ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಹತ್ರ ನೀವು ಪ್ರೀತಿನ ಬಯಸ್ತಾ ಇದ್ದೀರಾ, ಅವ್ರಿಗೆ ನನ್ ಅವ್ರ ಹತ್ರ ನೀವು ಮಾತಾಡಿ, ನನಗೆ ಪ್ರೀತಿ ಬೇಕು, ನಿನ್ನ ಅಟೆನ್ಷನ್ ಬೇಕು, ನಿನ್ನ ಟೈಮ್ ಬೇಕು, ಸೊ ನನಗೆ ನೀನು ಟೈಮ್ ಕೊಡು ಅಂತ ನೀವು ಮನ್ಸು ಬಿಚ್ಚಿ ಕ್ಲಿಯರ್ ಕಟ್ ಆಗಿ ಅವ್ರು ಏನಾದ್ರೂ ಅಂತ ಅನ್ಕೊಂಡ್ಲಿ, ಬಟ್ ನೀವು ನಿಮ್ಮ ಮನ್ಸ್ನಲ್ಲಿ ಏನಿದೆ ಅಂತ ಯಾವ್ದೇ ರೀತಿ ರಿಗ್ರೆಟ್ಸ್ ಇಟ್ಕೊಳ್ದೆ ನೀವು ಮಾತಾಡಿ ಅಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನೀವು ಒಂದು ಸೈಡ್ ಒಂದ್ ಸೈಡ್ ಲವ್ ಇದೆ, ನಿಮ್ಗೆ ಯಾರ ಮೇಲೆ ಕ್ರಶ್ ಇದೆ, ಅವರನ್ನ ನೀವು ಮಾತಾಡ್ಸ್ಬೇಕು ಅಂದ್ರೆ ಮಾತಾಡ್ಸಿ, ನನಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, I have a feelings for you. So ಈ ರೀತಿ ನೀವು ಮನ್ಸ್ ಬಿಚ್ಚಿ ಮಾತಾಡಿದಾಗ ಆ ಒಂದ್ ವ್ಯಕ್ತಿಗೂ ಅರ್ಥ ಆಗುತ್ತೆ, ಓಕೆ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅವರಿಂದ, ಸೊ ನಿಮಗ್ ಏನ್ ಬೇಕು ನಮ್ಮಿಂದ ಅನ್ನೋದೆಲ್ಲ ಅವ್ರಿಗೂ ಅರ್ಥ ಆಗತ್ತೆ. ಸೊ ನೀವೇನು ಮಾತಾಡ್ತಿಲ್ಲ ಬಟ್ ರಿಸಲ್ಟ್ಸ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, ಅಥವಾ ಎಲ್ಲ ಏಂಜಲ್ಸ್ ಹತ್ರ ಬಿಟ್ಬಿಟ್ಟಿದ್ದೀರಾ, ಎಲ್ಲ ಯೂನಿವರ್ಸ್ ನೋಡ್ಕೊಬಿಡ್ತಾರೆ, ದೇವ್ರು ನೋಡ್ಕೊಂಡ್ಬಿಡ್ತಾರೆ ಅಂತ ಬಿಟ್ಬಿಟ್ರೆ ನೀವು ನಿಮ್ಮ ಶ್ರಮ ಎಲ್ಲಿದೆ? ನೀವು ಶ್ರಮ ಹಾಕಿದ್ರೆ ದೇವ್ರು ನಿಮಗೆ ಪ್ರತಿಫಲ ಕೊಡ್ತಾರೆ. ನೀವು ಶ್ರಮನೇ ಹಾಕ್ತಾ ಇಲ್ಲ, ನೀವು ಯಾವ್ದೇ ರೀತಿ ಆಕ್ಷನೇ ತಗೊಂತಾ ಇಲ್ಲ, ಎಲ್ಲ ದೇವ್ರಿಗೆ ಬಿಟ್ಬಿಡ್ತೀನಿ, ದೇವರೇ ನೋಡ್ಕೊಂಡ್ಬಿಡ್ಲಿ ಅಂತ ಅಂದ್ರೆ it doesn't work. So ನೀವು ಕಷ್ಟಪಟ್ಟು ಆಕ್ಷನ್ ತಗೊಳ್ಳಿ, ಅದು ಕೆಲ್ಸ ಫೈವ್ ಪರ್ಸೆಂಟ್ ಇದ್ದಾಗ ದೇವ್ರು ನೋಡ್ಕೋತಾನೆ. ಸೊ ಖಂಡಿತವಾಗ್ಲೂ ನೀವು ಕಮ್ಯುನಿಕೇಶನ್ ಮಾಡ್ಬೇಕು. ಕಮ್ಯುನಿಕೇಶನ್ ಮಾಡಿಲ್ಲ ಅಂತ ಅಂದ್ರೆ ಮೇ ಬಿ you doesn't, ಅಂದ್ರೆ ನಿಮ್ಗೆ ಅದು ಅಷ್ಟು ಮಟ್ಟಿಗೆ ಎಫೆಕ್ಟ್ ಆಗೋದಿಲ್ಲ ಅಂತನೂ ಹೇಳ್ತಾ ಇದೆ ಕಾರ್ಡ್ ಅಲ್ಲಿ. ಸೊ ಕಮ್ಯುನಿಕೇಶನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ನೀವು ಯಾರ ಹತ್ರ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಥವಾ ಏನ್ ಕೆಲ್ಸ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ಸ್ಟ್ರಾಂಗ್ ಆಗಿ ಪಾಸಿಟಿವ್ ಮೈಂಡ್ ಸೆಟ್ ಇಂದ ನೀವು ಕಮ್ಯುನಿಕೇಶನ್ ನ ಮಾಡಿ. Don't expect back. ಅವ್ರು ಯಾವ ತರ ಮಾತಾಡ್ತಾರೋ ಮಾತಾಡ್ಲಿ, ಅಥವಾ ಅವರಿಂದ ನಿಮ್ಗೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ. ನಿಮಗೆ ಏನ್ ಬೇಕು ಅಂತ ಕರೆಕ್ಟ್ ಆಗಿ ಹೇಳ್ಬಿಡಿ. ಅಥವಾ this person is something, ಅವರು ನೀವು ಏನ್ ಅನ್ಕೋತಾರೋ, ಶೈ ಇದ್ರೆ you will be your only. So shy ಎಲ್ಲ ಏನು ಇಟ್ಕೋಬೇಡಿ, ನಾಚಿಕೆ ಏನು ಇಟ್ಕೋಬೇಡಿ. ಒಂದು ಬೇಕು ಅಂತ ಅಂದ್ರೆ ನಾವ್ ಮಾತಾಡಿ ಪಡ್ಕೋಬೇಕು, ಕೇಳ್ಬೇಕು. So this is what angels are telling. So communication ಮಾಡಿ, ಕಮ್ಯುನಿಕೇಶನ್ ಮಾಡಿದ್ರೆ ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ. Okay okay perfect timing. So I think perfect timing ಯಾವಾಗ ಬರುತ್ತೆ ಅಂದ್ರೆ, ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಅಥವಾ ನೀವೇನೋ ತುಂಬಾ ಲಾಂಗ್ ಟೈಮ್ ಇಂದ ನನ್ನ ಜೀವನದಲ್ಲಿ ಇದು ನಡಿಬೇಕು, ನನ್ನ ಜೀವನದಲ್ಲಿ ನಾನು ಸಕ್ಸಸ್ ಆಗ್ಬೇಕು, ನನ್ನ ಜೀವನದಲ್ಲಿ ನಾನು ಮದ್ವೆ ಆಗ್ಬೇಕು, ನಂಗೆ ಪ್ರೀತಿ ಸಿಗ್ಬೇಕು, ಅಥವಾ ನನ್ನ ಜೀವನದಲ್ಲಿ ಈ ರೀತಿ ಎಲ್ಲಾರು ಮಾಡೋದ್ರು ನಂಗೆ ಅವರ ಕರ್ಮ ನೋಡ್ಬೇಕು ಅಂತ ಏನಾದ್ರೂ ನೀವು ಅನ್ಕೊಂಡು ತುಂಬಾ ಲಾಂಗ್ ಟೈಮ್ ಇಂದ ವೇಟ್ ಮಾಡ್ತಾ ಇದ್ರ ಅಂದ್ರೆ ಆ ಕೆಲಸ ನಡೆಯತ್ತೆ, ನಡೀದೇ ನಡ್ ನಡೆಯತ್ತೆ. ಸೊ ಸಮ್ಥಿಂಗ್ಸ್ ನೋಡಿ ಏನಾಗತ್ತೆ ಅಂತ ಅಂದ್ರೆ, ಸೊ ನೀವೇನ್ ಅನ್ಕೊಂಡಿದ್ರ ಆ ಕ್ಷಣದಲ್ಲಿ ಆಗದೆ ಇರ್ಬೋದು, ಬಟ್ ಒಂದು ಪರ್ಫೆಕ್ಟ್ ಟೈಮಿಂಗ್ ಇದ್ದಾಗ ಖಂಡಿತವಾಗ್ಲೂ ಅದು ನಡೀದೇ ನಡೆಯತ್ತೆ. ಸೊ ನೀವ್ ಯಾವ ತರ ಪಾಸಿಟಿವ್ ಆಗಿ ಮಾತಾಡ್ತಾರೋ ಅಥವಾ ನೆಗೆಟಿವ್ ಆಗಿ ಮಾತಾಡ್ತಿರೋ ಅದು ಯೂನಿವರ್ಸು ಇದು ಸರಿ ತಪ್ಪು ಅಂತ ಡಿಸ್ಕಷನ್ ಮಾಡಲ್ಲ. ಸೊ ನೀವ್ ಯಾವ ಎನರ್ಜಿನಲ್ಲಿ ಇರ್ತೀರಾ ಆ ಎನರ್ಜಿನೇ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಸೊ ಖಂಡಿತವಾಗ್ಲೂ ತುಂಬಾ ಲಾಂಗ್ ಟೈಮ್ ಇಂದ ವೇಟ್ ಮಾಡ್ತಾ ಇದ್ರೆ ಒಂದು ಕೆಲಸ ನಡಿಬೇಕು, ನನ್ನ ಜೀವನದಲ್ಲಿ ಏನು ಕೂಡ ಸಕ್ಸಸ್ ನೋಡಿಲ್ಲ, ನಂಗೆ ರೆಕಗ್ನಿಷನ್ ಸಿಗ್ತಾ ಇಲ್ಲ, ನೇಮ್ ಫೇಮ್ ಸಿಗ್ತಾ ಇಲ್ಲ, ನಾನ್ ನಂಬಿರೋರೆಲ್ಲ ಮೋಸ ಹೋಗ್ಬಿಟ್ರು ಮಾಡ್ಬಿಟ್ರು, ಅಥವಾ ಒಬ್ಬ ಒಂದು ಪ್ರೀತಿ ಸಿಗ್ತಾ ಇಲ್ಲ, ಪ್ರೀತಿ ಬೇಕು ನಂಗೆ ತುಂಬಾ ಸತಿ ಮ್ಯಾರೇಜ್ ಆಗಿಲ್ಲ ಅಂತ ತುಂಬಾ ಜನ ಕೇಳ್ತಾರೆ. ಯಾರ್ ವಿಡಿಯೋನ ನೋಡ್ತಾ ಇದ್ರ ಖಂಡಿತವಾಗ್ಲೂ ಗಾಯ್ಸ್ ನಿಮ್ಗೆ ಒಂದು ಪರ್ಫೆಕ್ಟ್ ಟೈಮಿಂಗ್ ಅಲ್ಲಿ ನಿಮಗೇನ್ ಸಿಗ್ಬೇಕು ಅಂತ ಇರುತ್ತೋ ಖಂಡಿತವಾಗ್ಲೂ ನಿಮ್ಗೆ ಅದು ಸಿಕ್ಕೇ ಸಿಗತ್ತೆ. ಸೊ ಜಸ್ಟ್ ವೇಟ್ ಮಾಡಿ, ಸೊ ವೇಟ್ ಮಾಡಿ, you will deserve better. And ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಏನೋ ಒಂದು ಕಿತ್ಕೊಂತಾ ಇದ್ದಾನೆ ದೇವ್ರು ಅಂದ್ರೆ ಅದನ್ನ ಒಂದು ಸರಿಯಾದ ಸಮಯದಲ್ಲಿ ನಿಮ್ಗೆ ಮತ್ತೆ ವಾಪಸ್ ಸಿಗಬಹುದು. ಸೊ ಖಂಡಿತವಾಗ್ಲೂ trust your intuition, trust the process. ನೀವು ನೀವು ಯಾವ ದೇವ್ರನ್ನ ನಂಬ್ತೀರಾ ಆ ದೇವ್ರನ್ನ ನೀವು ಮನ್ಸ್ನಲ್ಲಿ ಆರಾಧಿಸ್ಕೊಂಡು ಪೂಜೆ ಮಾಡ್ತಾ ಇರಿ, ಖಂಡಿತವಾಗ್ಲೂ ನೀವು ಅನ್ಕೊಂಡಿದ್ದೆಲ್ಲ ಆಗುತ್ತೆ. ಅದ್ರ ಪ್ರಕಾರವಾಗಿ ನೀವು ಆಕ್ಷನ್ ತಗೊಬೇಕು. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಕೆಲಸ ಬೇಕು ಅಂತ ಇರುತ್ತೆ, ಕೆಲಸ ನೀವು ಹುಡುಕ್ ಕೆಲಸ ಸಿಗ್ಬೇಕಂದ್ರೆ ನೀವು ಆ ಕೆಲಸನ ಅಪ್ಲೈ ಮಾಡ್ಬೇಕು, ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಡ್ಬೇಕು. ಸೊ ಏನು ಮಾಡದೇ ಇದ್ರೆ ದೇವರೇ ಬಂದ್ ಮಾಡ್ಬಿಡಲ್ಲ. So you have to do and ಖಂಡಿತವಾಗ್ಲೂ ಅದಕ್ಕೆ ದೇವರು ಪ್ರತಿಫಲ ನೀಡ್ತಾನೆ. ಸೊ ಈ ರೀತಿ ನಾನು ಹೇಳ್ತಿರೋದು. ಅಂಡ್ ತುಂಬಾ ಜನ ಅದನ್ನೇ ಹೇಳಿದ್ರಿ, ಮ್ಯಾಮ್ ನೀವು ಕೆಲಸ ಸಿಗುತ್ತೆ ಅಂತ ಹೇಳ್ತೀರಾ, ಕೆಲಸನೇ ಸಿಕ್ಕಿಲ್ಲ. ನಾನು ಅದನ್ನ ಬ್ಯಾಕ್ ಹೇಳ್ತೀನಿ, ನೀವೇನಾದ್ರೂ ಆಕ್ಷನ್ ತಗೊಂಡು ಅಪ್ಲೈ ಮಾಡಿದ್ರೆ ಇಲ್ಲ ಮ್ಯಾಮ್, ಈ ರೀತಿ ವರ್ಕ್ ಆಗಲ್ಲ. ಓಕೆ, ಸೊ ಈ ರೀತಿ ನಾನು ಹೇಳ್ತಿರೋದು, ನೀವು ಆಕ್ಷನ್ ತಗೊಳ್ಳಿ, ಪರ್ಫೆಕ್ಟ್ ಟೈಮಲ್ಲಿ ಪರ್ಫೆಕ್ಟ್ ಡಿಸಿಷನ್ಸ್ ತಗೊಬೇಕು. ಈ ಕೆಲಸ ನನಗೆ ಒಂದು ಫಾರ್ ಎಕ್ಸಾಂಪಲ್ ನೋಡಿ, ಏನೋ ಒಂದು ಪರ್ಚೇಸ್ ಮಾಡಿರ್ತೀರಾ ಅಥವಾ ಏನಾದ್ರು ಒಂದು ತರಕಾರಿ ತಗೊಂಡಿರ್ತೀರಾ, ಆ ತರಕಾರಿ ಫ್ರೆಶ್ ಆಗಿದ್ದಾಗ ತಿಂದಾಗ ಏನಾಗುತ್ತೆ, ನಿಮ್ಮ ಹೆಲ್ತ್ ಒಳ್ಳೇದು. ಸೊ ನಾನು ನಾಲ್ಕು ದಿನ ಐದ್ ದಿನ ಬಿಟ್ಟು ನಾನು ಫ್ರಿಡ್ಜ್ ಅಲ್ಲೇ ಇಟ್ಟಿಲ್ಲ, ಅದನ್ನ ನಾನು ಆಚೆ ಇಟ್ಬಿಟ್ಟು ತಿಂತೀನಿ ಅಂದ್ರೆ ಅದನ್ನ ತಿನ್ನಕ್ಕಾಗತ್ತಾ? ಅದೇ ರೀತಿ ಒಂದು ಏನ್ ಬಯಸ್ತೀರಾ ಆ ಸಮಯದಲ್ಲಿ ಆ ಕರೆಕ್ಟ್ ಟೈಮಲ್ಲಿ ನೀವು ಆಕ್ಷನ್ ತಗೋಬೇಕು. ನಾನು ಹೇಳಿರ್ತೀನಿ ಒಂದು ಟೂ ತ್ರೀ ಡೇಸ್ ಅಲ್ಲಿ ನೀವು ಆಕ್ಷನ್ ತಗೊಳ್ಳಿ ಅಂತ. ಟೂ ತ್ರೀ ಡೇಸ್ ಅಲ್ಲಿ ಆಕ್ಷನ್ ತಗೊಳಲ್ಲ, ನೀವು ನಾಲ್ಕನೇ ದಿನ ಐದನೇ ದಿನ ಆಕ್ಷನ್ ತಗೋತೀರಾ, ಆ ಟೈಮಿಂಗ್ ಅಲ್ಲಿ ವರ್ಕೌಟ್ ಆಗಲ್ಲ. ಸೊ ನೀವ್ ಯಾವ ತರ ರಿಯಾಕ್ಟ್ ಮಾಡ್ತೀರಾ ಆ ರೀತಿ ನಿಮ್ಮ ಜೀವನದಲ್ಲಿ ಮತ್ತೆ ವಾಪಸ್ ಸಿಗುತ್ತೆ. Okay, so perfect timing. So ನೀವೇನೆಲ್ಲ desires ಇಟ್ಕೊಂಡಿದ್ರೆ ಅದು ಖಂಡಿತವಾಗ್ಲೂ ಪರ್ಫೆಕ್ಟ್ ಟೈಮಿಂಗ್ ಅಲ್ಲಿ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಪಾಸಿಟಿವ್ ಆಗಿರಿ. Wow, success. So ಖಂಡಿತವಾಗ್ಲೂ ಸಕ್ಸಸ್ ಇದೆ ನಿಮ್ಮ ಜೀವನದಲ್ಲಿ. ನೋಡಿ, ಸಕ್ಸಸ್ ಕಾರ್ಡ್ ಬರ್ತಾ ಇದೆ ಅಂತ ಅಂದ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ಅಂದ್ರೆ ದೇವ್ರು ಒಬ್ರನ್ನ ಬೆಳೆಸ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ ಅಂತ ಅಂದ್ರೆ ಯಾರು ಆ ಸಕ್ಸಸ್ ನ ತಡೆಯಕ್ ಸಾಧ್ಯನೇ ಇಲ್ಲ. ಅದೇ ರೀತಿ ನೀವು ಪಟ್ಟಿರುವಂತ ಶ್ರಮಕ್ಕೆ, ಹಾರ್ಡ್ ವರ್ಕ್ಗೆ, ಮಾಡ್ತಿರುವಂತ ಕೆಲ್ಸಕ್ಕೆ ನಿಷ್ಠೆಯಿಂದ ಇರಿ, ಡೆಡಿಕೇಶನ್ ಇಂದ ಇರಿ, ಕನ್ಸಿಸ್ಟೆನ್ಸಿಯಿಂದ ಇರಿ. ಖಂಡಿತವಾಗ್ಲೂ ನಿಮಗೆ ದೇವ್ರು ಪ್ರತಿಫಲ ನೀಡೇ ನೀಡ್ತಾನೆ. Consistency make you success. So ಖಂಡಿತವಾಗ್ಲೂ ನಿಮಗೆ ನೀವು ಮಾಡ್ತಿರುವಂತ ಕೆಲ್ಸದಲ್ಲಿ ಸಕ್ಸಸ್ ಇದೆ, ನೀವ್ ಅನ್ಕೊಂಡಿರುವಂತ ಕೆಲ್ಸದಲ್ಲಿ ಸಕ್ಸಸ್ ಇದೆ, ನಿಮ್ಮ ಲವ್ ಅಲ್ಲಿ ಸಕ್ಸಸ್ ಇದೆ. ಸೊ ಖಂಡಿತವಾಗ್ಲೂ ಬಿ ಪಾಸಿಟಿವ್ ಅಂಡ್ ಖಂಡಿತವಾಗ್ಲೂ ಕನ್ಸಿಸ್ಟೆನ್ಸಿ ಆಗಿರಿ. ಸೊ ಒಂದಿನ ಕೆಲಸ ಮಾಡಿ, ಎರಡು ದಿನ ಕೆಲಸ ಮಾಡಿ, ಮೂರನೇ ದಿನಕ್ಕೆ ಸುಸ್ತಾಗೋಕ್ ಹೋಗ್ಬಿಡಿ. ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರಿ ನಿಮ್ಮ ಕೆಲಸನ, ನಿಮ್ ಪಾಡಿಗೆ ನೀವು ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಸಕ್ಸಸ್ ಇದ್ದೇ ಇದೆ. ಸೊ ಖಂಡಿತವಾಗ್ಲೂ ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ಸಕ್ಸಸ್ ಇದೆ ಅಂತ ಹೇಳ್ತಿದ್ದಾರೆ ಅಂದ್ರೆ ನೀವು ಅದೇ ಪ್ರಕಾರವಾಗಿ ಕೆಲಸವನ್ನ ಮಾಡಿ, ನಿಮ್ಗೆ ಸಕ್ಸಸ್ ಇದೆ. Okay, so situation will improve ಅಂತ ಬರ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ಯಾವುದೇ ಇವಾಗ ಸರಿಯಾಗಿ ನಡೀತಾ ಇಲ್ಲ, ಅಪ್ಸ್ ಅಂಡ್ ಡೌನ್ಸ್ ಇದೆ, ಕಷ್ಟ ಇದೆ, ರಿಸ್ಕ್ ಇದೆ, ಚಾಲೆಂಜಿಂಗ್ ಇದೆ, ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದೆಲ್ಲಾನು ಮುಂದೆ ಬರುವಂತಹ ದಿನಗಳಲ್ಲಿ ಸರಿ ಹೋಗುತ್ತೆ. ಸಿಚುಯೇಷನ್ ಖಂಡಿತವಾಗ್ಲೂ ಸುಧಾರಿಸುತ್ತೆ. ನಿಮ್ಮ ಹೆಲ್ತ್ ಅಲ್ಲಿ ಹುಷಾರಿಲ್ವಾ, ಹುಷಾರಾಗ್ತೀರಾ. ನಿಮ್ಮ ಕೆಲ್ಸದಲ್ಲಿ ಏನು ಆಗ್ತಿಲ್ವಾ, ಖಂಡಿತವಾಗ್ಲೂ ಅದು ಹೀಲ್ ಆಗತ್ತೆ. ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಜಗಳ ನಡೀತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ, ಅದು ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಎಲ್ಲಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಹೀಲ್ ಆಗತ್ತೆ. ಸೊ ನಿಮ್ಮ ಜೀವನದಲ್ಲಿ ಏನೇ ಅನ್ಕೊಂಡ್ರು ನನಗೊಂದು ಕಡ್ಡಿನೂ ಅಲ್ಲಾಡ್ತಾ ಇಲ್ವಾ ಅಂತ ಅಂದ್ರೆ ಖಂಡಿತವಾಗ್ಲೂ ಅಲ್ಲಾಡುತ್ತೆ ಆಗೋ ಸಮಯದಲ್ಲಿ. ಸೊ ನೀವು ವೇಟ್ ಮಾಡಿ. ಈ ಸಮಯದಲ್ಲಿ ಏನು ನಡೀತಾ ಇಲ್ಲ ಅನ್ನೋ ಮಾತ್ರಕ್ಕೆ ಮುಂದೆ ಯಾವ್ದು ನಡೆಯತ್ತೆ ಇಲ್ಲ ಅಂತಲ್ಲ. ಮೇ ಬಿ ಆ ಸಮಯದಲ್ಲಿ ನಿಮಗೆ ಏನೋ ಕಲಿಯೋದಿರುತ್ತೆ, ಆ ಪ್ರಾಸೆಸ್ ಅಲ್ಲಿ ಏನೋ ನೀವು ಅನ್ಕೊಂಡಿರ್ತೀರಾ, ಇದೇ ಟೈಮಲ್ಲಿ ನಡೆದಿದ್ರೆ ಮೇ ಬಿ ಏನೋ ಒಂದು ಪ್ರಾಬ್ಲಮ್ಸ್ ಆಗ್ತಿತ್ತೇನೋ. ಸೊ ಹಾಗಾಗಿ ದೇವರು ಡಿಲೇ ಮಾಡ್ತಾನೆ. ಸೊ ಡಿಲೇ ಮಾಡಿದಷ್ಟು ಖಂಡಿತವಾಗ್ಲೂ you will become a successful person ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.